ಇವತ್ತು ಈ ಗುಳ್ಳೆನರಿ ಕುಮಾರಸ್ವಾಮಿ ಆತನಿಗೆ ಯಾವತ್ತೂ ಕೂಡ ಸ್ವಂತವಾಗಿ ನಿಂತು ಅಧಿಕಾರ ಮಾಡುವಂಥ ಶಕ್ತಿ ಇಲ್ಲ. ಯಾವಾಗಲೂ ಕೂಡ ಹಿಂಬಾಗಿಲಿನಿಂದ ಅಧಿಕಾರ ಇರ್ತಕ್ಕಂಥದ್ದು ಕುಮಾರಸ್ವಾಮಿಯವರ ಅಭ್ಯಾಸ. ಪಾಪ ಈ ಬಾರಿ ಜೆ ಡಿ ಎಸ್ ನಲವತ್ತು ಐವತ್ತು ಬಂದ್ಬಿಡುತ್ತೆ, ನಾನು ಕಿಂಗ್ ಮಾಸ್ಟರ್ ಆಗ್ಬೋದು ಅಂತೇಳಿ ಚುನಾವಣೆ ಸಮಯದಲ್ಲಿ ರಿಸಲ್ಟ್ ಬರುವಂಥ ಸಮಯದಲ್ಲಿ ಹೋಗಿ ಪಾಪ ಸಿಂಗ್ಪುರಲ್ಲಿ ಕೂತಿದ್ರು, ನನಗೆ ಕರೆ ಬರುತ್ತೆ ಅಂತ. ಜನ ಮುಟ್ಟಾಳ್ರಲ್ಲ, ಕುಮಾರಸ್ವಾಮಿ ನಾಟಕಗಳನ್ನು ನೋಡಿದ್ದಾರೆ, ಕುಮಾರಸ್ವಾಮಿ ಅವರ ಆಡಳಿತವನ್ನು ಕಂಡಿದ್ದಾರೆ. ಇವತ್ತು ಎಲ್ಲ ಕಂಡಂಥ ಕರ್ನಾಟಕ ಜನತೆ ನೂರ ಮೂವತ್ತಾರು ಸೀಟ್ಗಳನ್ನು ಕಾಂಗ್ರೆಸ್ ಕೊಟ್ಟು B J P J D S ಅವರನ್ನು ತಿರಸ್ಕಾರ ಮಾಡಿದ್ದಾರೆ. ಪಾಪ ಅಧಿಕಾರ ದಾಹ ಅವರಿಗೆ ತಡ್ಕೊಳ್ಳಾಗ್ತಾ ಇಲ್ಲ. ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಅವರ ತಂದೆ ಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಭಾರತದ ಭ್ರಷ್ಟತೆ ಅವ್ರ ಪಕ್ಷದವರು ಹೇಳ್ತಾ ಇದ್ರು. ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂದರೆ ಎರಡು ಸಾವಿರ ಕೋಟಿ ಕೊಡಬೇಕು ಅಂತ. ಇಡೀ ಕರ್ನಾಟಕ ರಾಜ್ಯವನ್ನು ತಿಂದು ತೆಗೆದವರಲ್ಲಿ ಬಹುಶಃ ನಮ್ಮ ವಿಜಯೇಂದ್ರ ಮೊದಲನೇವರು ಅಂತ ಕಾಣ್ತದೆ. ನಂತರ ಕುಮಾರಣ್ಣ ಅವರು ಇವತ್ತು ಡಿ ಕೆ ಶಿವಕುಮಾರ್ ಮೇಲೆ, ಸಿದ್ದರಾಮಣ್ಣ ಅವರ ಮೇಲೆ ಆಪಾದನೆ ಮಾಡ್ತಾರೆ. ನಾನು ಹೇಳ್ತೀನಿ, ಈ ರಾಜ್ಯ ಕಂಡಂಥ ಕಡು ಭ್ರಷ್ಟ ಇದ್ದರೆ ಅದು ಕುಮಾರಸ್ವಾಮಿ. ಇವತ್ತು ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಮೈನಿಂಗ್ ಹಗರಣ, ಯಡಿಯೂರಪ್ಪನವರ ಡಿ ಡಿ ಹಗರಣ, ಬೊಮ್ಮಾಯಿ ಕಾಲದಲ್ಲಿ ಆಗಿರ್ತಕ್ಕಂಥ ಕೊರೋನಾ ಹಗರಣ, ದೇವರಾಜ ಅರಸು ಟರ್ಮಿನಲ್ ಹಗರಣ, ಭೋವಿ ನಿಗಮದ ಹಗರಣ, ಅಂಬೇಡ್ಕರ್ ನಿಗಮದ ಹಗರಣ, ಎಲ್ಲ ಹಗರಣಲ್ಲೂ ಕೂಡ ಇವತ್ತು ನಾವು ಬಯಲಿಗೆ ಎಳೀತಾ ಇದ್ದೇವೆ. ಇದರೊಟ್ಟಿಗೆ ಇವತ್ತು ಹಿಂದೆ ಕೂಡ ಲೋಕಾಯುಕ್ತ ತನಿಖೆ ಸಂಸ್ಥೆ ಒಂದು ತನಿಖೆಯನ್ನು ಮಾಡಿ ಮೈನಿಂಗಲ್ಲಿ ಕುಮಾರಸ್ವಾಮಿಯವರ ಅಪರಾಧಿ ಅಂತೇಳಿ ಒಂದು ಸಂಸ್ಥೆ ಅವ್ರ ಮೇಲೆ ದೂರನ್ನು ಕೊಡ್ತಾರೆ ರಾಜ್ಯಪಾಲರಿಗೆ. ಇದುವರೆಗೂ ಕೂಡ ರಾಜ್ಯಪಾಲರು ಅವ್ರ ಮೇಲೆ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಲಿಲ್ಲ. ಶಶಿಕಲಾ ಜೊಲ್ಲೆ ಅವರು ಮೊಟ್ಟೆ ಹಗರಣದಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ನುಂಗಿದ್ದಾರೆ. ಮುರುಗೇಶ್ ನಿರಾಣಿ ಅವರು, ಇವರು ಜನಾರ್ದನ್ ರೆಡ್ಡಿ ಅವರು, ಇವ್ರ ಮೇಲೆಲ್ಲ ಕೂಡ ದೂರುಗಳಿದ್ದರೂ ಕೂಡ ಈ ರಾಜ್ಯಪಾಲರು ದುರುದ್ದೇಶಪೂರ್ವಕವಾಗಿ ಸಿದ್ದರಾಮಣ್ಣಂತ ಒಬ್ಬ ಮೇರು ವ್ಯಕ್ತಿ ಹೆಸರು ಕೆಡಿಸಬೇಕು ಅಂತೇಳಿ ಒಂದು ಸುಳ್ಳನ್ನು ನೂರು ಬಾರಿ ಹೇಳಿ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ಆಗೋದಿಲ್ಲ. ಕುಮಾರಸ್ವಾಮಿ ಹಿಟ್ ಆ್ಯಂಡ್ ರನ್ ಗಿರಾಕಿ ಕುಮಾರಸ್ವಾಮಿ. ಕುಮಾರಸ್ವಾಮಿ ಜೀವನದಲ್ಲಿ ಆತನ ಯಾವುದನ್ನೂ ಪ್ರೂವ್ ಮಾಡಿಲ್ಲ. ಎಲ್ಲಿ ಅಧಿಕಾರ ಇರುತ್ತೋ ಅಲ್ಲಿ ಜೈ ಅನ್ನೋದು, ಅದು ಸಿದ್ಧಾಂತ ಇಲ್ಲ, ಪಕ್ಷದ ಜಾತ್ಯತೀತ ಅಂತೇಳಿ ಕೇವಲ ನೇಮಕವಸ್ಥೆ ಇವತ್ತು ಕೋಮುವಾದದ ಜೊತೆ ಕೈ ಜೋಡಿಸಿ ತಂದೆ ಮಗ ಇಬ್ಬರು ಇವತ್ತು ಅಧಿಕಾರಕ್ಕೋಸ್ಕರ ಹಾತೊರಿತಾ ಇದ್ದಾರೆ. ಕುಮಾರಣ್ಣನ ಹೇಳ್ತೀವಿ, ಕುಮಾರಣ್ಣ, ಯಾವುದೇ ಕಾರಣಕ್ಕೆ ನಿನ್ನ ಆಸೆ ಫಲಿಸೋದಿಲ್ಲ. ಸಿದ್ದರಾಮಣ್ಣನ ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದಿಲ್ಲ, ಕೆಳಗಿಳಿಸೋದಕ್ಕೆ ನಿನ್ನ ಕೈಯಲ್ಲಿ ಆಗದೇ ಇಲ್ಲ. ಎರಡನೇದಾಗಿ ನೆನ್ನೆ B J P M L C ಅವರು ಒಂದು ದೂರನ್ನು ಕೊಡ್ತಾರೆ, ಸಾವಿರದ ನಾನ್ನೂರು ಕೋಟಿ ಹಗರಣ ಆಗಿದೆ ಅಂತ. ಅದು ಹಗರಣ ಏನ್ರಿ? ಬಿ ಜೆ ಪಿ ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ ನನಗೆ. ಅದು ಹಗರಣ ಏನ್ರಿ? ಲೆಕ್ಕ ಬೇಕಾದ್ರೆ ಸರ್ಕಾರ ಕೇಳೋಕೆ ಕೊಡ್ತಾರೆ, ಯಾರ ಅವಧಿಯಲ್ಲಾಗಿದೆ ಸರ್ಕಾರಕ್ಕೆ ಲೆಕ್ಕ ಕೊಡ್ತಾರೆ. ಅದು ಬಿಟ್ಟು ಬಿ ಜೆ ಪಿಯವರು ಉದ್ದೇಶಪೂರ್ವಕವಾಗಿ ಮೀಡಿಯಾ ಮುಖಾಂತರ ಮೀಡಿಯಾಗಳನ್ನು ಖರೀದಿ ಮಾಡಿ ಇವತ್ತು ಉದ್ದೇಶಪೂರ್ವಕವಾಗಿ ಇಲ್ಲ ಸಲ್ಲದ ತೇಜೋವಧಿಗಳನ್ನು ಮಾಡ್ತಾ ಇದ್ದಾರೆ. ಇದು ಯಾವುದಕ್ಕೂ ಈ ಹಗರಣ ಕುಮಾರಸ್ವಾಮಿ ಈಗ ಇದು ಸಿದ್ದರಾಮಣ್ಣಗೂ ಈ ಹಗರಣಗಳು ಸಂಬಂಧ ಇಲ್ಲ. ಒಬ್ಬ ಬಿ ಜೆ ಪಿಯ ಏಜೆಂಟ್ ಕೊಟ್ಟಿದ್ದಾರೆ, ಕೊಟ್ಕೊಂಡೋಗ್ಲಿ, ಅದೆಲ್ಲವೂ ಸತ್ಯಕ್ಕೆ ದೂರ. ಸರ್ಕಾರ ನಾಲ್ಕು ವರ್ಷಗಳ ಕಾಲ ಸುಭದ್ರ ಆಡಳಿತವನ್ನು ಕೊಡ್ತೇವೆ, ಐದು ಗ್ಯಾರಂಟಿಗಳನ್ನು ಮುಂದುವರಿಸ್ತೇವೆ. ಬಡವರ ಪರವಾಗಿ, ರೈತರ ಪರವಾಗಿ, ದೀನ ದಲಿತರ ಪರವಾಗಿ ನಮ್ಮ ಸರ್ಕಾರ ನಿಲ್ತದೆ. ಇಪ್ಪತ್ತೆಂಟು ಕೂಡ ಸಿದ್ದರಾಮಣ್ಣ ಡಿ ಕೆ ಶಿವಕುಮಾರ್ ಗುಣದಲ್ಲಿ ನಾವೇ ಸರ್ಕಾರ ರಚನೆ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಬಿ ಜೆ ಪಿಯವರು ಕುಮಾರಸ್ವಾಮಿ ಅವರು ಏನು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಆ ಷಡ್ಯಂತ್ರವನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಈ ರಾಜ್ಯದಲ್ಲಿ ಜನರಿಂದ ತಿರಸ್ಕಾರಗೊಂಡಿರ್ತಕ್ಕಂಥ B J P J D ಎಸ್ನವರು ಅವರ ಅಧಿಕಾರಾವಧಿಯಲ್ಲಿ ಬೇಕಷ್ಟು ಲಂಚಗುಡಿತನವನ್ನು ಮಾಡಿದರು, ಲೂಟಿ ಮಾಡಿದರು. ಪಾಪ ಜನ ಅವ್ರನ್ನ ಉಗಿದು ಓಡಿಸಿದ್ರು. ಇವತ್ತು ಅವರಿಗೆ ಆ ರುಚಿ ಸಿಕ್ಕಿದ್ರಲ್ಲ, ಇವತ್ತು ಸುಮ್ಮನೆ ಆಗ್ತಾ ಇಲ್ಲ. ಸಿದ್ದರಾಮಣ್ಣ ಅಂತ ಮಹಾನಾಯಕ, ಈ ದೇಶ ಕಂಡಂತಹ ನಲವತ್ತೈದು ವರ್ಷಗಳ ಕಾಲ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ಮಾಡಿರ್ತಕ್ಕಂಥ ಸಿದ್ದರಾಮಣ್ಣನ ಮೇಲೆ ಒಬ್ಬ ಹಿಂದುಳಿದ ವರ್ಗದವರು ಎರಡು ಬಾರಿ ಮುಖ್ಯಮಂತ್ರಿ ಆದ್ರಲ್ಲ ಅನ್ನೋ ಸಹಿಸಲಾಗದಂಥ ಆರ್ ಎಸ್ ಎಸ್ನ ಒಂದು ಕುಟಿಲತೆಯಿಂದ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ. ಇಷ್ಟು ವರ್ಷ ಮೂಡ ಹಗರಣ ಮಾಡಿದರು. ಮೂಡ ಹಗರಣದಲ್ಲಿ ಸಿದ್ದರಾಮಣ್ಣವ್ರದ್ದು ಎಳ್ಳಷ್ಟು ಪಾತ್ರ ಇಲ್ಲ ಅಂತೇಳಿ ಸಾಬೀತಾಗ್ತಾ ಇದೆ. ರಾಜ್ಯಪಾಲರನ್ನ ಕೈಗೊಮ್ಮೆ ಮಾಡಿಕೊಂಡು ಇವತ್ತು ಬಿ ಜೆ ಪಿ ನರೇಂದ್ರ ಮೋದಿಯವರ ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರದಿಂದ ಕೈಗೊಮ್ಮೆ ಮಾಡಿಕೊಂಡು ಇವತ್ತು ಕರ್ನಾಟಕದಲ್ಲಿ ಹೇಗಾದರೂ ಮಾಡಿ ಸರ್ಕಾರವನ್ನು ಉರುಳಿಸಬೇಕು ಅಂತ ಪಾಪ ನಾನಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೇಳ್ತೇವೆ, ನಮ್ಮ ಕೇಂದ್ರದ ವರಿಷ್ಠರು ನೂರ ಮೂವತ್ತಾರು ಜನ ಶಾಸಕರು ಮಂತ್ರಿಗಳಾಗಿಯಾಗಿ ಕೋ ಕರ್ನಾಟಕ ರಾಜ್ಯದಲ್ಲಿ ಏಳು ಕೋಟಿ ಜನ ಇವತ್ತು ಸಿದ್ದರಾಮಣ್ಣ ಬೆಂಬಲಕ್ಕೆ ನಿಂತಿದ್ದೇವೆ. ಯಾವುದೇ ಕಾರಣಕ್ಕೆ ಜನರಿಂದ ಚುನಾಯಿತರಾಗಿರ್ತಕ್ಕಂಥ ಸರ್ಕಾರವನ್ನು ಈ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವನ್ನು ಕೆಳಗಿಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಈ ಗುಳ್ಳೇನರಿ ಕುಮಾರಸ್ವಾಮಿ ಆತನಿಗೆ ಯಾವತ್ತೂ ಕೂಡ ಸ್ವಂತವಾಗಿ ನಿಂತು ಅಧಿಕಾರ ಮಾಡುವಂಥ ಶಕ್ತಿ ಇಲ್ಲ. ಯಾವಾಗಲೂ ಕೂಡ ಹಿಂಬಾಗಿಲಿನಿಂದ ಅಧಿಕಾರ ಇರ್ತಕ್ಕಂಥದ್ದು ಕುಮಾರಸ್ವಾಮಿಯವರ ಅಭ್ಯಾಸ. ಪಾಪ ಈ ಬಾರಿ ಜೆ ಡಿ ಎಸ್ ನಲವತ್ತು ಐವತ್ತು ಬಂದ್ಬಿಡುತ್ತೆ, ನಾನು ಕಿಂಗ್ ಮಾಸ್ಟರ್ ಆಗ್ಬೋದು ಅಂತೇಳಿ ಚುನಾವಣೆ ಸಮಯದಲ್ಲಿ ರಿಸಲ್ಟ್ ಬರುವಂಥ ಸಮಯದಲ್ಲಿ ಹೋಗಿ ಪಾಪ ಸಿಂಗ್ಪುರಲ್ಲಿ ಕೂತಿದ್ದರು, ನನಗೆ ಕರೆ ಬರುತ್ತೆ ಅಂತ. ಜನ ಮುಟ್ಟಾಳ್ರಲ್ಲ, ಕುಮಾರಸ್ವಾಮಿ ನಾಟಕಗಳನ್ನು ನೋಡಿದ್ದಾರೆ, ಕುಮಾರಸ್ವಾಮಿ ಅವರ ಆಡಳಿತವನ್ನು ಕಂಡಿದ್ದಾರೆ. ಇವತ್ತು ಎಲ್ಲ ಕಂಡಂಥ ಕರ್ನಾಟಕ ಜನತೆ ನೂರ ಮೂವತ್ತಾರು ಸೀಟ್ಗಳನ್ನು ಕಾಂಗ್ರೆಸ್ ಕೊಟ್ಟು B J P J D S ಅವರನ್ನು ತಿರಸ್ಕಾರ ಮಾಡಿದ್ದಾರೆ. ಪಾಪ ಅಧಿಕಾರ ದಾಹ ಅವ್ರಿಗೆ ತಡ್ಕೊಳ್ಳಾಗ್ತಾ ಇಲ್ಲ. ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಅವರ ತಂದೆ ಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಭಾರತದ ಭ್ರಷ್ಟತೆ ಅವ್ರ ಪಕ್ಷದವರು ಹೇಳ್ತಾ ಇದ್ರು. ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂದರೆ ಎರಡು ಸಾವಿರ ಕೋಟಿ ಕೊಡಬೇಕು ಅಂತ. ಇಡೀ ಕರ್ನಾಟಕ ರಾಜ್ಯವನ್ನು ತಿಂದು ತೆಗೆದವರಲ್ಲಿ ಬಹುಶಃ ನಮ್ಮ ವಿಜಯೇಂದ್ರ ಮೊದಲನೇವರು ಅಂತ ಕಾಣ್ತಾರೆ. ನಂತರ ಕುಮಾರಣ್ಣ ಅವರು ಇವತ್ತು ಡಿ ಕೆ ಶಿವಕುಮಾರ್ ಮೇಲೆ, ಸಿದ್ದರಾಮಣ್ಣ ಅವರ ಮೇಲೆ ಅಪಾದನೆ ಮಾಡ್ತಾರೆ. ನಾನು ಹೇಳ್ತೀನಿ, ಈ ರಾಜ್ಯ ಕಂಡಂಥ ಕಡು ಭ್ರಷ್ಟ ಇದ್ದರೆ ಅದು ಕುಮಾರಸ್ವಾಮಿ. ಇವತ್ತು ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಮೈನಿಂಗ್ ಹಗರಣ, ಯಡಿಯೂರಪ್ಪನವರ ಡಿ ಡಿ ಹಗರಣ, ಬೊಮ್ಮಾಯಿ ಕಾಲದಲ್ಲಿ ಆಗಿರ್ತಕ್ಕಂಥ ಕೊರೋನಾ ಹಗರಣ, ದೇವರಾಜ ಅರಸು ಟರ್ಮಿನಲ್ ಹಗರಣ, ಭೂಮಿ ನಿಗಮದ ಹಗರಣ, ಅಂಬೇಡ್ಕರ್ ನಿಗಮದ ಹಗರಣ, ಎಲ್ಲ ಹಗರಣಲ್ಲೂ ಕೂಡ ಇವತ್ತು ನಾವು ಬಯಲಿಗೆ ಎಳೀತಾ ಇದ್ದೇವೆ. ಇದರೊಟ್ಟಿಗೆ ಇವತ್ತು ಹಿಂದೆ ಕೂಡ ಲೋಕಾಯುಕ್ತ ತನಿಖೆ ಸಂಸ್ಥೆ ಒಂದು ತನಿಖೆಯನ್ನು ಮಾಡಿ ಮೈನಿಂಗಲ್ಲಿ ಕುಮಾರಸ್ವಾಮಿಯವರ ಅಪರಾಧಿ ಅಂತೇಳಿ ಒಂದು ಸಂಸ್ಥೆ ಅವ್ರ ಮೇಲೆ ದೂರನ್ನು ಕೊಡ್ತಾರೆ ರಾಜ್ಯಪಾಲರಿಗೆ. ಇದುವರೆಗೂ ಕೂಡ ರಾಜ್ಯಪಾಲರು ಅವ್ರ ಮೇಲೆ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಲಿಲ್ಲ. ಶಶಿಕಲಾ ಜೊಲ್ಲೆ ಅವರು ಮೊಟ್ಟೆ ಹಗರಣದಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ನುಂಗಿದ್ದಾರೆ. ಮುರುಗೇಶ್ ನಿರಾಣಿ ಅವರು, ಇವರು ಜನಾರ್ದನ್ ರೆಡ್ಡಿ ಅವರು, ಇವ್ರ ಮೇಲೆಲ್ಲ ಕೂಡ ದೂರುಗಳಿದ್ದರೂ ಕೂಡ ಈ ರಾಜ್ಯಪಾಲರು ದುರುದ್ದೇಶಪೂರ್ವಕವಾಗಿ ಸಿದ್ದರಾಮಣ್ಣಂತ ಒಬ್ಬ ಮೇರು ವ್ಯಕ್ತಿ ಹೆಸರು ಕೆಡಿಸಬೇಕು ಅಂತೇಳಿ ಒಂದು ಸುಳ್ಳನ್ನು ನೂರು ಬಾರಿ ಹೇಳಿ ಕೊಟ್ಟಿದ್ದಾರೆ. ಯಾವುದೇ ಕಾರಣ ಕೂಡ ಸಿದ್ದರಾಮಯ್ಯ ಆಗೋದಿಲ್ಲ. ಕುಮಾರಸ್ವಾಮಿ ಹಿಟ್ ಆ್ಯಂಡ್ ರನ್ ಗಿರಾಕಿ. ಕುಮಾರಸ್ವಾಮಿ ಕುಮಾರಸ್ವಾಮಿ ಜೀವನದಲ್ಲಿ ಆತನ ಯಾವುದನ್ನೂ ಪ್ರೂವ್ ಮಾಡಿಲ್ಲ. ಎಲ್ಲಿ ಅಧಿಕಾರ ಇರುತ್ತೋ ಅಲ್ಲಿ ಜೈ ಅನ್ನೋದು ಅದು ಸಿದ್ಧಾಂತ ಇಲ್ಲ. ಪಕ್ಷದ ಜಾತ್ಯತೀತ ಅಂತೇಳಿ ಕೇವಲ ನೇಮಕವಸ್ಥೆ. ಇವತ್ತು ಕೋಮುವಾದದ ಜೊತೆ ಕೈ ಜೋಡಿಸಿ ತಂದೆ ಮಗ ಇಬ್ಬರು ಇವತ್ತು ಅಧಿಕಾರಕ್ಕೋಸ್ಕರ ಹಾತೊರಿತಾ ಇದ್ದಾರೆ. ಕುಮಾರಣ್ಣನ ಹೇಳ್ತೀವಿ, ಕುಮಾರಣ್ಣ, ಯಾವುದೇ ಕಾರಣಕ್ಕೆ ನಿನ್ನ ಆಸೆ ಫಲಿಸೋದಿಲ್ಲ. ಸಿದ್ದರಾಮಣ್ಣನ ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದಿಲ್ಲ, ಕೆಳಗಿಳಿಸೋದಕ್ಕೆ ನಿನ್ನ ಕೈಯಲ್ಲಿ ಆಗದೇ ಇಲ್ಲ. ಎರಡನೇದಾಗಿ ನೆನ್ನೆರುವ B J P M L C ಅವರು ಒಂದು ದೂರನ್ನು ಕೊಡ್ತಾರೆ, ಸಾವಿರದ ನಾನ್ನೂರು ಕೋಟಿ ಹಗರಣ ಆಗಿದೆ ಅಂತ. ಅದು ಹಗರಣ ಏನ್ರಿ? ಬಿ ಜೆ ಪಿ ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ ನನಗೆ. ಅದು ಹಗರಣ ಏನ್ರಿ? ಲೆಕ್ಕ ಬೇಕಾದ್ರೆ ಸರ್ಕಾರ ಕೇಳೋ ಕೊಡ್ತಾರೆ, ಯಾರ ಅವಧಿಯಲ್ಲಾಗಿದೆ ಸರ್ಕಾರಕ್ಕೆ ಲೆಕ್ಕ ಕೊಡ್ತಾರೆ. ಅದು ಬಿಟ್ಟು ಬಿ ಜೆ ಪಿಯವರು ಉದ್ದೇಶಪೂರ್ವಕವಾಗಿ ಮೀಡಿಯಾ ಮುಖಾಂತರ ಮೀಡಿಯಾಗಳನ್ನು ಖರೀದಿ ಮಾಡಿ ಇವತ್ತು ಉದ್ದೇಶಪೂರ್ವಕವಾಗಿ ಇಲ್ಲ ಸಲ್ಲದ ತೇಜೋವಧಿಗಳನ್ನು ಮಾಡ್ತಾ ಇದ್ದಾರೆ. ಇದು ಯಾವುದಕ್ಕೂ ಈ ಹಗರಣ ಕುಮಾರಸ್ವಾಮಿ ಈಗ ಇದು ಸಿದ್ದರಾಮಣ್ಣಗೂ ಈ ಹಗರಣಗಳು ಸಂಬಂಧ ಇಲ್ಲ. ಒಬ್ಬ ಬಿ ಜೆ ಪಿಯ ಏಜೆಂಟ್ ಕೊಟ್ಟಿದ್ದಾರೆ, ಕೊಟ್ಕೊಂಡೋಗ್ಲಿ, ಅದೆಲ್ಲವೂ ಸತ್ಯಕ್ಕೆ ದೂರ. ಸರ್ಕಾರ ನಾಲ್ಕು ವರ್ಷಗಳ ಕಾಲ ಸುಭದ್ರ ಆಡಳಿತವನ್ನು ಕೊಡ್ತೇವೆ, ಐದು ಗ್ಯಾರಂಟಿಗಳನ್ನು ಮುಂದುವರಿಸ್ತೇವೆ. ಬಡವರ ಪರವಾಗಿ, ರೈತರ ಪರವಾಗಿ, ದೀನ ದಲಿತರ ಪರವಾಗಿ ನಮ್ಮ ಸರ್ಕಾರ ನಿಲ್ತದೆ. ಇಪ್ಪತ್ತೆಂಟು ಕೂಡ ಸಿದ್ದರಾಮಣ್ಣ ಡಿ ಕೆ ಶಿವಕುಮಾರ್ ನಾವೇ ಸರ್ಕಾರ ರಚನೆ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಬಿ ಜೆ ಪಿಯವರು ಕುಮಾರಸ್ವಾಮಿಯವರು ಏನು ಷಡ್ಯಂತ್ರ ಮಾಡ್ತಾಯಿದ್ರೆ ಆ ಷಡ್ಯಂತ್ರವನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ನೋಡಿ, ಹೈಕಮಾಂಡ್ ಕೂಡ ನಿನ್ನೆ ಅವರು ಡೆಲ್ಲಿಗೆ ಹೋಗಿದ್ದರು, ನೇರವಾಗಿ ಹೇಳಿದ್ದಾರೆ, ಸಿದ್ದರಾಮಯ್ಯವರೇ ನಿನ್ನ ಪರವಾಗಿ ಇಡೀ ಹೈಕಮಾಂಡ್ ನಿಂತಿದೆ, ಶಾಸಕಾಂಗ ನಿಂತಿದೆ, ನಾವೆಲ್ಲ ಕೂಡ ಬಂಡೆಗಳಂತೆ ನಿಂತಿದ್ದೇವೆ ಸಿದ್ದರಾಮಯ್ಯ ಪರವಾಗಿ. ನಮ್ಮ ಬಂಡೆಗಳನ್ನು ಭೇದಿಸಲಿಕ್ಕೆ B J P J D S ಕೈಯಲ್ಲಿ, ಕುತಂತ್ರಿ ಕುಮಾರಣ್ಣನ ಕೈಯಲ್ಲಿ, ಹಿಟ್ ಆ್ಯಂಡ್ ರನ್ ಗಿರಾಕಿ ಕುಮಾರಣ್ಣನ ಕೈಯಲ್ಲಿ, ಕಡು ಭ್ರಷ್ಟ ವಿಜಯೇಂದ್ರನ ಕೈಯಲ್ಲಿ, ಇಡೀ ಇಲಾಖೆಯನ್ನೇ ತಿಂದು ನೀತಿಂದ ಅಶೋಕ್ ಕೈಯಲ್ಲಿ ಸಾಧ್ಯ ಇಲ್ಲ.